ಇನ್ನೊಮ್ಮೆ ಜಾಸ್ತಿ
ಸಾಕಾಗೈತ್ರಿ.
ಅವ್ವ ಹೆಚ್ಚಾಗಡಿ.
ನನ್ನ ಮಗನ ಸಂಬಂಧ ಸಾಕಾಗ್ಬಿಟ್ಟೈತ್ರಿ. ಸಣ್ಣ ಇದ್ದಾಗ ಸಾಲಿ ಕಲೀಲಿ ಸಾಲಿ ಕಲೀಲಿ ಅಂದ್ರೆ ಸಾಲಿ ಕಲೀಲಿಲ್ಲ. ಕೊನೆ ಪಕ್ಷ S S L C pass ಆಗುವಷ್ಟರ ಕಲಿ ಅಂದ್ರೆ ನಾಲ್ಕು ಸಲ ಡುಬ್ಕಿ ಹೋಗದ. ಈಗ ಯಾರು ಹೇಳಾರ ನಮಗ ಮದುವೆ ವಯಸ್ಸಿಗೆ ಬಂದಿ ಅಂತಂದು ಮದುವೆ ಮಾಡು ಮದುವೆ ಮಾಡು ಅಂತ ಗಂಟ ಬಿದ್ದಾನ. ನಮಗ ಕನ್ಯಾ ಸಿಗೋಲ್ಲ, ಅವಂಗೆಲ್ಲಿ ಮದುವೆ ಮಾಡುದ್ರಿ? ಚಂದ ಎಲ್ಲರೂ ಉದ್ಯೋಗ ನೋಡ್ಕೊ ಉದ್ಯೋಗ ಮಾಡಂದ್ರೆ ಇಲ್ಲ, ಮೊದ್ಲು ಮೊದಲು ಮದುವೆ ಮಾಡು ಅಂದ್ರೆ ಉದ್ಯೋಗ ಮಾಡ್ತೀನಿ ಅಂತಂದ. ಇನ್ನು ನಾವು ಇರೋ ಒಬ್ಬನ ಮಗ ಅಂತಂದು ಅವ್ರವ್ ಹೋದ್ಮೇಲೆ ಏಕಾಂಗಿ ಜೀವನ ಕಳೆದ್ಬಿಟ್ಟು ಇತ್ತಿತ್ಲಾಗ ಏನಾಗೈತೆ ಅನ್ನೋ ಒಂದು ವಾರ ಹದಿನೈದು ದಿವಸದಿಂದ ಮದುವೆ ಹುಚ್ಚ ಹಿಡಿದ್ಬಿಟ್ಟದ ನನಗೂ. ಅವತ್ತು ದಾರ್ಯಾಗ ಹುಡುಗಿ ನೋಡಿನಿ ನೋಡಿನಿ ತಲೆಗೆಟ್ಟು ಬಿಟ್ಟತ್ರಿ. ಮದುವೆ ಆದ್ರೆ ಇದ ಹುಡುಗಿನ ಮದುವೆ ಆಗ್ಬೇಕು ಅನಿಸ್ಬಿಟ್ಟತಿ. ಆಕಿ ನೆನೆಸಿದ್ರೆ ಸಾಕು, ಸರಿಯಾಗಿ ಊಟ ಸೇರೋದಿಲ್ಲ, ನಿದ್ದೆ ಹತ್ತೋದಿಲ್ಲ. ಊಟ ಮಾಡೋ ಟೈಮಿಗೆ ನಿದ್ದೆ ಮಾಡ್ತೀನಿ, ಜೋರ್ ನಿದ್ದೆ ಹತ್ತಿದಾಗ ಮುದ್ದೆ ನೆನಪಾತಾವ. ಹಿಂಗಾದ್ರೆ ಹೆಂಗ್ ನಮ್ಮ ಬಾಳೆ ಸಿಗ್ಲಿಕ್ಕೆ ಒಂದಲ್ಲ ಒಂದ್ ದಿವ್ಸ ಸಿಗ್ತಾಳ. ಹಿಡ್ತಾ ಹಿಡಿದು ಕೇಳಿಬಿಡ್ತೀನಿ, ನೀ ಏನ್ ನನ್ನ ಮದುವೆ ಹಾಕ್ಯೋ ಏನ ನನ್ನ ಮದುವೆ ಹಾಕ್ಯೋ ಅಂತಂದು. ಏ ಹುಡುಗಿ, ನನ್ ಮದುವೆ ಆಗ ಇಲ್ಲ, ನನ್ ಮದುವೆ ಹಾಕಿನ ಅಂದ್ರೆ ಕೈ ಬಿಡ್ತೀನಿ.
ಕೈ ಬಿಡು. ಅವಾಗ ನೋಡ್ರ ಸನ್ಯಾಸಿ ಗಂಟು ಬಿದ್ದ, ಇವತ್ ನೋಡ್ರಿ ಮುದೋಡಿಯ. ಕೈ ಬಿಡು.
ಇಲ್ಲ, ಒಮ್ಮೆ ಮದುವೆ ಆಗ
ಒಮ್ಮೆ ಕೈ ಬಿಡ್ತೀಯೋ ಕಾಲಿಗೆ ತಗೊಂಡು ಹಣದಿದ್ರ.
ಇದೊಂದು ಸೀಸನ್ ಅದ. ಹೆಂಗ್ ಮಾಡ್ತದ ಹುಡುಗಿ? ಅದ ಹುಡುಗಿ ಐತಲ್ಲ. ಕನಸೋ ಇದು ನನಸೋ ಇದು, ನನ್ನೆದೆಯಲ್ಲಿ ನೀ ತಂದ ಪ್ರೇಮ ಸಿಂಚನ, ನಾನಿನ್ನ ನೀ ನನ್ನಲ್ಲಿ ಅಂದುಕೊಂಡರೆ ಅಂತ ರೋಮಾಂಚನ. ಏ ಹುಡುಗಿ, ನನ್ನೇ ದಾರ್ಯಾಗ ಜಗಳಕತ್ತಿ ನೀನು?
ಯವ್ವ, ಸುಮ್ಮ ದಾರ ಹೋಗಿ ಹುಡುಗಿನ ಕೈ ಹಿಡ್ದ ಮದುವೆ ಮದುವೆ ಕಂಡು ಬಿದ್ದಿದ್ ನೀನ.
ನಾ ಜಗಿದ್ನೆ, ನಾ ಜಗಿದ್ನ, ನೀ ಜಗಿದ, ಒಟ್ಟ ಜಗಳಕತ್ತಿದ್ದಿಲ್ಲ.
ಜಗ್ಗಾಡಕತ್ತಿದ್ದಿಲ್ಲ? ಅಲ್ಲ, ನಿಮ್ಮಂತ ಮುದುಕರ್ ಸಹಿತ ನಮ್ಮಂತ ಹುಡುಗಿಯರಿಗೆ ಬೆನ್ನ ಹತ್ತಿರಂದ್ರ ಯಾಕೆ ಈ ಊರಾಗ ಕನ್ಯಾ ಬರ ಬಿದ್ದಾವು?
ಊರಾಗ ಅಷ್ಟ ಅಲ್ಲ, ಇಡೀ ದೇಶಕ್ಕ ಕನ್ಯಾ ಬರ ಬಂದತಿ. ನಮ್ಮ ಕಾಲದಾಗ ಹೆಣ್ಣು ನಡಿ ಅಂದ್ರೆ ಒಲ್ಲೆ ಅಂತಿದ್ರು. ಇನ್ನು ಹೆಣ್ಣು ಹಡ್ದವ್ರು ಸರ್ಕಾರಿ ನೌಕರಿ ಇದ್ದವ್ರು ಕೊಟ್ಟು ಮದ್ವಿ ಮಾಡ್ತೀನಿ ಅಂತಾರ. ಇಡೀ ದೇಶಕ್ಕೆ ಅನ್ನ ಹಾಕೋ ರೈತರ ಮಕ್ಳಿಗೆ ಕನ್ಯೆನ ಸಿಗೋದು.
ಯಾಕ?
ಹೊಲ ಮನೆ ಕೆಲಸ ಮಾಡ್ಬೇಕಾಗತ್ತ ಅದಕ್ಕ. ಇನ್ನು ನಮ್ಮ ಕಾಲದಾಗ ಎಷ್ಟು ಕನ್ಯೆ ಇದ್ವು ಅಂದ್ರೆ ಎದ್ರ ನಿಂತ ಹಂಚಿದ್ರು ಒಬ್ಬೊಬ್ರಿಗೆ ನಾಲ್ಕು ನಾಲ್ಕು ಐದೈದು ಕನ್ಯೆ ಬರ್ತಿದ್ವು. ಅವಾಗ ಒಂದ್ ಎರಡು ಮೂರು ಮದುವೆ ಆಗೋದು ಬಿಟ್ಟಿವಿ. ಈಗ ಯಾರು ಸಿಕ್ಕವ್ರಿಗೆ ಬೆನ್ನ ಹತ್ತಾಕತ್ತೀವಿ ನಾವು. ಮಸ್ತ್ ಮಲೈಕಾ, ಜಬರ್ದಸ್ತ್ ಮಲೈಕಾ, ನಿನ್ನ ನೋಡಿ ಅದಿ ಒಳಗ ಸುಸ್ತು ಮಲೈಕಾ.
ಅದ್ರಿ?
ಅವಕ್ರಿ
ಮಾಸ್ತರ, ನೀನಂತ ಗೊತ್ತಾತ ಯಾವಾಗ ಎಷ್ಟು ಶೂತದ ಲಚ್ಚ ನೋಡಕತ್ತೀರ ಅಲ್ಲೇ ಗೊತ್ತ. ಅಪ್ಪ ಮಗ ಇಬ್ರು ಕರೆ ನೀನ್ ಹೋಲ್ಸೇಲ್ ಕಂಡು ಬಿದ್ದಿರೇನ?
ಅಪ್ಪ ಮಗ ಮಗನ ಗಂಟು ಬಿದ್ದಾನ.
ಸನ್ಯಾಸಿ ವೇಷ ಹಾಕೊಂಡ್ ಬೆನ್ನು ಹಾಕ್ತಿದ್ದ.
ಏನ್ చెప్పాడు?
ಏನ್ ಚಪ್ದಾಳ, ನನ್ ಮದ್ವೆ ಆಗಿ ನಮ್ಮ ಅಪ್ಪನ ಅರ್ಧ ಆಸ್ತಿ ನಿಂಗೆ ಕೊಡ್ತೀನಿ ಅಂತ ಚಪ್ದ.
ಯಾರ ಅಪ್ಪನ ಆಸ್ತಿ ಅಂತ ಕೊಡ್ತಾನ ಅವ?
ಹ್ಮ್
ನಾ ಆಸ್ತಿ ಕೊಟ್ಟನ ನಿನ್ನ ಕೊಡೋದಲ್ಲ ಅವ.
ಮಾಸ್ತರ, ನೀ ಕೊಡಿ, ನಿನ್ ಮಗ ಕೊಡ್ತಾನ. ಎಷ್ಟಾದ್ರೂ ಅಪ್ಪನ ಅರ್ಧ ಆಸ್ತಿ ಮಗನಿಗೆ ಬರಬೇಕಲ್ಲ.
ಬರ್ಬೇಕರೆ, ಆದ್ರೆ ನನ್ನ ಅರ್ಧ ಆಸ್ತಿ ಅವನಿಗೆ ಬರೋಂಗಿಲ್ಲ.
ಯಾಕ್ ಬರಲ್ಲ?
ಯಾಕಂದ್ರ ಅವ ನನ್ನ ಮಗನ ಅಲ್ಲ.
ಮಾಸ್ತರ್, ಜೋಕ್ ಮಾಡತಿ.
ಇಷ್ಟು ದಿವಸ ಮುಚ್ಚಿಟ್ಟ ಒಂದು ಕಟು ಸತ್ಯನ ಇವತ್ತಿನ ಮುಂದೆ ಹೇಳ್ತೀನಿ.
ಹ್ಮ್
ನೀ ಯಾರಿಗೂ ಹೇಳಲ್ಲ ಅಂತ ಒಂದು ಐವತ್ತು ಮಾತು ಕೊಡು, ಒಂದು ಒಂದು ಮಾತು ಕೊಡು.
ಐವತ್ ಮಾತು ಯಾರ ಮುಂದೂ ಹೇಳಲ್ಲಪ್ಪ.
ಹೇಳಲ್ಲ. ಕರೆ ಹೇಳ್ಬೇಕಂದ್ರ ಅವ ನನ್ನ ಮಗ ಅಲ್ಲ, ಅವ ನನ್ನ ಹೆಂಡತಿ ಮಗ.
ಮಾಸ್ತರ್, ನಿನ್ ತಲೆ ಕೆಟ್ಟೈತಿ.
ಯಾಕ
ನಿನ್ ಹೆಂಡತಿ ಮಗ ಅಂದ್ರೆ ನಿನ್ ಮಗ, ನಿನ್ ಮಗ ಅಂದ್ರೆ ನಿನ್ ಹೆಂಡತಿ ಮಗ.
ಅಂದ್ರೆ ನೀನು ಟ್ಯೂಬ್ಲೈಟ್ ಅದೇ ಅಂತ ಗೊತ್ತಾತ.
ಆ.
ಅವ್ರವ್ ನನ್ನ ಹೆಂಡತಿನ, ಆದ್ರ ಅವ ನನ್ನ ಮಗ ಅಲ್ಲ.
ಹಂಗ್ಯಾಕ ಮಾಸ್ತರ?
ಹಂಗಾಗೈತೆ ಅದು.
ಹೆಂಗ?
ಮದುವೆ ಆಗಿ ಹೊಸದಾಗಿ ನಡೆಯಕ್ ಬಂದಾಗ ಮೂರು ತಿಂಗಳಾಗಿತ್ತು.
ಹ್ಮ್
ಏನಿದು ಅಂತ ಕೇಳಿದೆ. ಆರು ತಿಂಗಳ ತಡಿ ಗೊತ್ತಾಕೈತೆ ಅಂದ್ಲು. ಆರು ತಿಂಗಳ ನಂತರ ಒಂದು ಕೂಸು ಕೊಟ್ಟಾಕಿನ ಓಡೋದ್ಲು. ಆಮೇಲೆ ಒಂದ್ ತಿಂಗಳ ಮೇಲೆ ಫೋನ್ ಹಚ್ತಾಳ, ಅಣ್ಣಾರ ಆರಾಮದಿರೇನ್ರಿ ಅಂತ. ಆರಾಮದೀನಿ ಅವ್ವ, ನೀ ಎಲ್ಲಿ ಅದಿ, ನಿನ್ ಲೊಕೇಶನ್ ಅರ ಕಳಸಂದೆ. ಯಾವ ಲೊಕೇಶನ್ ಇಲ್ಲ, ಲೊಕೇಶನ್ ಇಲ್ಲ, ನಡಿ ಅಂದ್ಲಕ್ಕೆ. ಅದೇ ನಿನ್ನ ಕೂಸಂತ ನೀ ಖುಷಿ ಪಡಬೇಡ, ಅದು ಸಂಜೆನ ಕೂಸು ಅಂತ. ಒಂದರ ನನ್ನ ಗುಣ ಅದಾವ ಅವನ ಹತ್ರ, ಎಲ್ಲ ಅವ್ರ ಅಪ್ಪನ ಗುಣನ ಅದಾವ.
ಇಲ್ಲ. ಹೌದಾ?
ಕುಡಿತಾನ, ಇಸ್ಪೆಟ್ ಆಡ್ತಾನ, ಸಿಗರೇಟ್ ಸೇತಾನ, ಅಂದ್ರ ಬರ ಆಡ್ತಾನ, ತಂಬಾಕ್ ತಿಂತಾನ, ಹೆಣ್ಮಕ್ಳಂತೂ ಕೆಟ್ಟ ದೃಷ್ಟಿಯಿಂದ ನೋಡ್ತಾನ.
ಪಾಪ, ನೀ ನೋಡಂಗಿಲ್ಲನ?
ನಾ ಏನು
ತಿಂದಿ ಗಿಂದಿಯಪ್ಪ ನೋಡದು.
ಆ ಅವ್ರವ್ವ ಓಡೋಗ್ಯಾಳ ಓಡೋಗ್ಯಾಳ, ಇದುವರೆಗೂ ನನ್ನ ಕನ್ಯಾನ ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ ಅಂತ ನನಗೆ ಗೊತ್ತಾಗಿಲ್ಲ. ಏನು ನನ್ನ ರಾಶಿ ಒಳಗೆ ಕನ್ಯಾನ ಇಲ್ಲೋ, ಏನು ಕನ್ಯಾ ರಾಶಿ ಒಳಗ ಕನ್ಯಾ ಇಲ್ಲೋ, ಏನ ಏನ್ ನಿಂತು ಹೋಯ್ಕೊಲ್ಲ ಏನ್ ಅಳಬಾಡ ಅಂದ್ರೆ ಹಂಗ ಒಳ್ಳೆ ಮಳೆಗಾಲ ಚಳಿಗಾಲ ಬಂದ್ರೆ ಅಳು ಬರ್ತೈತಿ. ನಿಮ್ಗೆ ಏನ್ ಗೊತ್ತೈತಿ, ಸುಮ್ಮನೆ.
ಯಾಕ ಅಳ್ತಿ? ಬಿಡ ಮಾಸ್ತರ, ಅಳಬೇಡ.
ಏನಪ್ಪ ರಮ್ಸಾಕ್ ಬಂದ್ರಾಗ ತಪ್ಕೊಂತಲ್ಲ.
ಇನ್ನೊಂದ್ ಎರಡು ತಾಸು ರಮಸ್ ಬೆಳಕು ಹರಿತೈತಿ.
ಹಾ, ಯಾಕ್ ಚಿಂತೆ ಮಾಡ್ತಿ ಬಿಡ, ಒಂದ್ ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಿಸ್ತೀನಿ.
ನೀ ಒಳ್ಳೆ ಹುಡುಗಿ ಅಲ್ಲನ?
ಹಾ,
ನಿನ್ ಮೇಲೆ ಮನಸ್ಸಾಗಿತ್ತು. ಹ್ಞೂ ಅಂದ್ರ ಲಗ್ನ ಮುಗಿಸಿಬಿಡ್ತಿದ್ದೆ.
ಅಪ್ಪಗೂ ನಾನ ಬೇಕ, ಮಗನಿಗೂ ನಾನ ಬೇಕ.
ಮೊಮ್ಮಗನಿಗೆ ಏನ್ ಬೇಕು ಕೇಳೋ ನಾವು.
ಹಾ, ಇದೇನ್ರಿ ಮಾಸ್ತರ್ ಮದುವೆ ಹುಚ್ಚು ಬಿಡಿಸ್ಕೊಂಡೈತಿ? ಹೆಂಗಾರ ಹುಚ್ಚು ಬಿಡಿಸ್ಬೇಕ್ರಿ, ಬಿಡಿಸ್ತೀನಿ. ಮಾಸ್ತರ ಮಾಸ್ತರ ಹತ್ತಿರ ಬರ್ತಾನ, ಮಾಸ್ತರ ಮಾಸ್ತರ ಹತ್ತಿರ ಬರ್ತಾನ, ಐವತ್ ವರ್ಷ ಆದ್ರೂ ಇವ ಹತ್ತಿರ ಬರ್ತಾನ, ಐವತ್ ವರ್ಷ ಆದ್ರೂ ಇವ ಹತ್ತಿರ ಬರ್ತಾನ. ಮಾಸ್ತರ, ನಾನ್ ನಿಂಗ್ ಮದ್ವೆ ಆಗ್ತೀನಿ.
ಆ ನಡಿ ಹೋಗೋಣ.
ಯಾಕೆ ಅವಸರ ಮಾಡ್ದಿ? ನಿಂದ್ರ. ಇಷ್ಟ ಹರಿದ ಹುಡುಗಿ ನಿನ್ನಂತ ಮುದುಕುನ ಮದುವೆ ಆಗ್ಲಂದ್ರ ಕುಂತರ್ಲ ಕಣಕ ಮಾಡ್ತಾರ.
ನನಗ್ ಸಿಕ್ಕ ಚಾನ್ಸ್ ಅವ್ರಿಗೆ ಸಿಕ್ಕಿಲ್ಲ ಅಂತ ಅಡಕ ಮಾಡ್ತಾರ. ಅವೆಲ್ಲ ತಲೆ ಕೆಡಿಸ್ಕೋಬಾರ್ದು. ನಮ್ ಕೆಲಸ ನಾವ್ ಮಾಡ್ಬೇಕು, ಅವ್ರ ಕೆಲಸ ಅವ್ರು ಮಾಡ್ಬೇಕು. ಅವ ಏನ್ ಮಾಡ್ತಾನ ಅದಕ್ಕ?
ಎಷ್ಟು ಚಲೋ ಅದೀಯ ಮಾಸ್ತರ.
ಹಿಂಗ ಅಂದ ಅಂದ ಸಾಯಿ ಹೊಡಿತಿ ನೋಡ್ ನನ್ನ.
ಮಾಸ್ತರ, ನಿನ್ ಮದ್ವೆ ಆಗ್ತೀನಿ, ನಿನ್ ಇಡೀ ಆಸ್ತಿ ನಂಗ ಕೊಡ್ಬೇಕು.
ಆಸ್ತಿ ಅಷ್ಟ ಅಲ್ಲ, ನನ್ನ ಪ್ಯಾಂಟು, ಜರ್ಕಿನು, ಒಳಗಿನ ಬನೀನು ಎಲ್ಲ ನಿನಗೆ ಕೊಟ್ಬಿಡ್ತೀನಿ, ಒಗದ್ ಕೊಡಕಂತಿ.
ಏನ್ ಮಾಡ್ಲಿ ಅವ್ ತಗೊಂಡ?
ಆದ್ರೆ ನೀ ಮಾತ್ರ ನಾನು ಒಟ್ಟ ಮೋಸ ಮಾಡಬಾರ್ದು.
ಇಲ್ಲಪ್ಪ.
ಚಂದುಳ್ಳ ಚೆಲುವಿ ನಿನ್ನ ಅಂದಾಡದ ಮ್ಯಾಗಿನ ಬ್ರಹ್ಮ ಕಳಿಶಾನ ಸುರದ, ನಂಬೀನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಲ ಗೊತ್ತಾಗದ ಮುತ್ತ ಕೊಡಲೇನ ಬಂದ, ಮತ್ಯಾವ ಬೇಕ ಹೋಗಬ್ಯಾಡ ನಕ್ಕ ಹಂಗಾರ.
ಮಾಸ್ತರ, ಎಷ್ಟು ಬೆಚ್ಚಗದಿಯ.
ಓ, ನೀ ಎಷ್ಟು ಬಿರು ಸರಿಯ?
ಔಕ್ಲೆ ಮಾಸ್ತರ, ಔಕ್ಲೆ.
ನೀ ಯಾಕೆ ಬಂದಿದೆ? ಹ್ಮ್
ನಮ್ಮನ್ ನೋಡಕ್ ನೀವು ಬರ್ಬೋದು, ನಿಮ್ಮನ್ ನೋಡಕ್ ನಾ ಬರ್ಬಾರ್ದ?
ಬಂದವನ ಸೀದಾ ಅಮ್ರುಕೊಳ್ಳೋದು ಅಲ್ಲಿ
ಮತ್ತೆ ಯಾಕೆ ತಿರುಗಿ ನಿಂತಿ?
ತಿರುಗಿ ನಿಂದ್ರಂಗಿಲ್ಲ ಅಲ್ಲ ನೀವು. ನೀವು ಎಲ್ಲಾರು ಮಾತಾಡ್ಕೊಂಡ್ ಬಂದಿರಿ ಏನ?
ನಮ್ಮ ತಾಲೀಮ್ ಕಲೆ ಬಿಟ್ಟು ಇಲ್ಲೇ ಮಾಡತ್ತಿ ಮಾಸ್ತರ.
ಅಂದ್ರ ಇಲ್ಲೂ ತಾಲೀಮ್ ಹಚ್ಚಿದ್ದೆ.
ಇಲ್ಲಿ ದಾರ್ಯಾಗ ಪೆಟ್ಟಿಗೆ ಮಾಸ್ತರ್ ತಾಸು ಒಮ್ಮೆ ಎದ್ದು ಹೋಗ್ತಾನ.
ಹ್ಮ್ ಹ್ಮ್ ನೀ ಬರೀ ಪೆಟ್ಟಿಗೆ ಮಾಸ್ತರ್ ಅಂತ ಹೇಳ್ತಿಲ್ಲ ನೀನು.
ಅವ ಒಬ್ಬನ ಎದ್ದು ಮತ್ತೆ ಯಾರು?
ಅವನ್ ಪೆಟ್ಟಿಗೆ ಹೊರಗೆ ಬಿಟ್ಟು ಬಂದ ನನ್ನ ನಾನು ನೋಡಕ್ ಹೋಗಣ.
ಈ ಪ್ರಾಕ್ಟೀಸ್ ಯಾರ ಜೊತೆ ಮಾಡ್ಬೇಕು ನಾವು?
ಅದ ಪೆಟ್ಟಿಗೆ ಐತಿ, ಮತ್ ಬೇರೆ ಪೆಟ್ಟಿಗೆ ಹೋಗು. ನಡಿ ಹೋಗಮ್ ತಾಲೀಮ.
ಏನ್ ಇಲ್ಲಿ ಮಾಡಕತ್ತಲ್ಲ ತಾಲೀಮು. ಚಂದುಲ್ಲ ಚೆಲುವೆ ಅಂತ ಇದ ನಿನ್ ತಾಲೀಮ್ ಸುದ್ದಿ ಗೊತ್ತಿದ್ರಲ್ಲ ನೀನು.
ಏನು?
ಆ ಮಗ್ಗಲ್ ಮನೆ ರಮೇಶ್ ಇಲ್ಲ, ರಮೇಶ್ ಹಳೆಯ ಸುರೇಶ್ ಇಲ್ಲ, ಸುರೇಶ್ ಕಾಕನ ಮಗ ಗಿರೀಶ್ ಇಲ್ಲ, ಗಿರೀಶ್ ಅಣ್ಣನ ಮಗ ಹರೀಶ್ ಇಲ್ಲ, ಹರೀಶರ ದೋಸ್ತ ಮಲ್ಲೇಶ್ ಇಲ್ಲ, ಮಲ್ಲೇಶ್ರ ತಮ್ಮ ಮಂಟೇಶ್ ಇಲ್ಲ, ಮಂಟೇಶ್ರ ಗೆಳೆಯ ಕಾಡೇಶ್ ಇಲ್ಲ.
ಹಾ ಹಾ
ಅವನಿಗೆ ಮೇನ್ ಪಾತ್ರ ಹಾಕಿದ್ದಲ್ಲ,
ಸೀದಾ ಕಾಡೇಶ್ ಅನ್ನಕ್ ಬರಲ್ಲ ನೀನು.
ನನಗೆ ತಿಳಿಬೇಕಲ್ಲ.
ಹಾ,
ಅವ ಓಡಗ್ಯಾನ.
ಹುಡುಗನ ಎಲ್ಲಿ ಹೋಗ್ಯಾನ?
ಹೌದು,
ಯಾರ ಜೊತೆ ಹೋಗ್ಯಾನ?
ಆ ಎದ್ರ ಮನೆ ಮಲ್ಲವಿಲ್ಲ, ಹಾ ಮಲ್ಲವನ ತಂಗಿ ಕಲ್ಲವಿಲ್ಲ, ಕಲ್ಲವನ ಮ್ಯಾಗ ಇರ್ತಾಳಲ್ಲ ಆಕಿ ನಂದವಿಲ್ಲ, ನಂದವನ ಸಂಧ್ಯಾಗ ಸಿಂಧವಿಲ್ಲ, ಸಿಂಧವನ ಗೆಳತಿ ಮಾದೇವಿಲ್ಲ, ಮಾದೇವಿ ತಂಗಿ ಶಾರವ್ವ.
ಹಾ, ಅಯ್ಯ ಅಯ್ಯೋ, ಸೀದಾ ಶಾರವನ್ನಕ್ ಬರಲ್ಲನ?
ನಿನಗೆ ತಿಳಿಬೇಕಲ್ಲ, ಆಕೆ ತಗೊಂಡವ್ರಿಗೆ.
ತಗೊಂಡ ಹೋಗ್ಯಾನ.
ಹ್ಮ್
ಅಯ್ಯೋ, ಊರನ ಯುವಕರಂತ ನಾನು ಪಾತ್ರ ಹಾಕಿ ಕುಂತೀನಿ. ಏ ನಾಟಕ ಆಗಲ್ಲ.
ಯಾಕಾಗಲ್ಲ?
ಮಾಸ್ತರ, ಜಾತ್ರೆ ಕರ್ಕೊಂಡೋಗ, ಬೋರ್ ಆಗೈತಿ.
ಆ ಯಾ ಮೂರಾಗೈತೆ? ಮೂರ್ ಯಾಕ ಬೋರ್ ಆಗೈತೆ?
ಬೋರ್ ಬೋರ್ ಆಗೈತಿ.
ಬೋರ್ ಇಲ್ಲಲ್ಲಿ ಜಗ್ಗಪುರ ಇದೆ.
ಹಾ ಹಾ, ಈ ಹುಡುಗಿ ಸೂಟ್ ಹಾಕಲ್ಲ. ಹುಡುಗಿ ನೋಡಕ್ ಎಷ್ಟು ಚಂದ, ಯಾರು ಸಿನಿಮಾದಾಗ ಪಾತ್ರ ಕೊಟ್ಟಿಲ್ವೇ?
ಬಂದಿದ್ದು ಮಾಸ್ತರ, ನಾನು ಅಲ್ಲ ಅಂದ್ಬಿಟ್ಟೆ.
ಮತ್ತೆ ಅಲ್ಲೇ ಅಲ್ಲೇ ಅಂದ್ರೆ ಇಲ್ಲೇನ್ ಮಾಡ್ತಾರ?
ಹಾ
ನಮ್ಮ ನಾಟಕದಲ್ಲಿ ಒಂದು ಪಾತ್ರ ಮಾಡ್ತೀಯಾ?
ನಾ ಕರೆನ ಅಷ್ಟ್ ಚಂದದೀನಿ ಮಾಸ್ತರ.
ಸೂಪರ್.
ಮಾಸ್ತರ, ನೀವು ಹೀರೋ ಆಗಿ ಅಭಿನಯಿಸ್ತೀರಂದ್ರೆ ಅಷ್ಟೇ ನಾನು ಹೀರೋನಾಗಿ ಮಾಡೋದಪ್ಪ.
ನಾನು ಹೀರೋ.
ಶಾರುಖ್ ಖಾನ್, ಶಾರುಖ್ ಖಾನ್, ಶಾರುಖ್ ಖಾನ್.
राह में उनसे मुलाकात हो गई, जिसे डरते थे कोई बात।
ಒಂದ್ ಒಂದ್ ಸರಿ ನೀರು ತಗೊಂಬ ಯಾಕೆ ತಿರ್ಗಾಕೈತೆ?
ಏ ಮಂಜು, ಯಾಕ ನಮ್ಮ ಮಾಸ್ತರ್ ಅನ್ಕ ಮಾಡ್ತಿ? ನಮ್ಮ ಮಾಸ್ತರ್ ಜೂನಿಯರ್ ಶಾರುಖ್ ಖಾನ್ ಇದ್ದಂಗ.
ಅವನ ಜೂನಿಯರ್ ನನಗ.
ಮಾಸ್ತರ
ಒಂದ್ ಐದ್ ನಿಮಿಷ ಸುಮ್ಮನೆ ಇರಕ್ಕಾಗಲ್ಲ.
ನೋಡಾಕ ಸುಂದ್ರದಳ, ಕಣ್ಣು ಮುಗಿಲೆ ಚಂದದಳ ಅಂತ ಹೇಳಿ ಮೇನ್ ಪಾತ್ರ ಅಕ್ಕಿ ಕೊಟ್ಟಿಗಿಟ್ಟಿ. ಮತ್ತ ಮಾತ್ ನನಗ್ ಕೊಟ್ಟಿ ಮೇನ್ ಪಾತ್ರ ಕೊಡ್ತೀನಂತ ತಪ್ಪಿದಿ.
ಮಾಸ್ತರ, ಎಮರ್ಜೆನ್ಸಿ ಸಿಕ್ಕಿನಿ, ಮುಂದಿನ ಕಂಪ್ನಿ ಮಾಲಕ್ ತೆಗಿಕಿ ನಾನು. ನನಗ್ ಮೇನ್ ಪಾತ್ರ ಹಾಕ್ಬೇಕು.
ಯಾವ ಇಲ್ಲಿ ದುಡಿಯಾಕತ್ ಹತ್ತು ವರ್ಷ ಆದ್ನ ಹಣೆ ಬಾರಕ ಹೈಟ್ ಬಸ್ಸು ಹಾಕಿ ಒಂದು ಸೆಣಬು ಕೊಟ್ಟಿಲ್ಲ ನನಗ. ಹಂಗ ಅಡ್ಡಾಡೋ ಸೆಕೆಂಡ್ ಹ್ಯಾಂಡ್ ಮ್ಯಾಗನ. ಯವ್ವ ತಿಳ್ಕೊ ಮಾಸ್ತರ, ಮೇನ ಪಾತ್ರ ನನಗ ಹಾಕಬೇಕು.
ಓ
ಹಾಕ್ಲಿಲ್ಲ ಅಂದ್ರೆ ಮಗಳ ಕಚ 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 ಏ ಹೇಳ್ತೇ ಬಿಡ್ತೀನಿ.
ಈ ಪಕ್ಕದ ಮನಿ ಚಂದ್ರಿ ಇಲ್ಲ ಅಂದ್ರೆ ಈ ಸುಂದ್ರಿ ಆಟನೇ ನಡೆಯಲ್ಲ.
ಈ ಸೂತ್ರ ಇಲ್ಲದ್ರೆ ಚಂದ್ರಿ ಆಟನಾಗಿಲ್ಲ ಏನೇನ.
ನಿಂತ ಬಿಗ್ ಬಾಸ್ ಸುದೀಪ ಅವ್ರ ಮುಗಿತು ಒಂದ್ ಸಾಲ ಕೈ ಎತ್ತದ ಇನ್ನ.
ಮಾಸ್ತರ, ನಿಮ್ ಕಂಪ್ನಿ ಮಾಲಕ್ತಿ ನಾನೇ ಅಲ್ವಾ? ನಮ್ ಮೇನ್ ಪಾತ್ರ.
ಮಾಸ್ತರ, ನಂಗೂ ಮೇನ್ ಪಾತ್ರ.
ಮಾಸರ
ಇಲ್ಲೇ ಇಲ್ಲೇ ಅದೀನಿ.
ಮೇನ ಪಾತ್ರ ಹಾಕಿಲ್ಲ ಅಂದ್ರ
ನಿಮ್ ಮೂರು ಮಂದಿಗೂ ಮೇನ್ ಪಾತ್ರ ಹಾಕ್ತೀನಿ, ಕಸ ಹೊಡಿತೀನಿ.
ಮತ್ತೆ ನೀನು?
ಮಾಸ್ತರ್, ಅದು ಒಂದ್ ಪಾತ್ರನಾ?
ಅದ ಮೇನ್ ಪಾತ್ರ ಈಗ. ಹಾ, ಬಂದವ್ರಿಗೆ ಚಾ ತಂದು ಕೊಡೋದು, ಗುಟ್ಕಾ ತಂದು ಕೊಡೋದು, ಚೀಲ ಹೊತ್ಕೊಂಡ್ ಬರೋದು.
ಚಾತ್ರಿ ಅಂತ ಚಾತ್ರಿ.
ನೋಡಕ್ ನೀ ಸುಂದ್ರಿ ಅಂತ ಸುಂದ್ರಿ.
ಈಗ ನೀ ಯಾರು ಮಾಡ್ತಿ?
ನಮ್ಮ ಮೇನ್ ಪಾತ್ರ.
ನೀನು
ಮೇನ.
ಹಂಗಾರ ದಿವಸ ಉಪ್ಪಿಟ್ಟು ಅಷ್ಟೇ ನೋಡಿ ನಮಗ ಅವಲಕ್ಕಿಲ್ಲ.
ಯಾಕ? ನಮ್ ಬಸವಣ್ಣ ಬಿರಿಯಾನಿ ಮಾಡ್ತಾನ. ನಮ್ ಬಸವಣ್ಣ ಬಿರಿಯಾನಿ ಮಾಡ್ತಾನ.
ಅವನ ಕರ್ಸನ್ನ ತಿಂತೀನಿ.
ಯಾಕ? ಆ? ನಾವೇನ್ ಪಾತ್ರ ಮಾಡಕ್ಕೆ ನೋಡು.
ಮಂದಿ ಸುಮ್ಮನ ಗೋವಾಕ್ ಹೋಗ್ತಾರ, ಎರಡುವರೆ ಸಾವಿರ ಕೊಟ್ಟು ಮಸಾಜ್ ಮಾಡಿಸ್ಕೊಂತಾರ. ಇಲ್ಲೇ ಆರಾಮ ಐತೆ. ಹಾ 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 ಹಾ. ಒಂದ್ ಕೆಲಸ ಮಾಡ್ರಿ, ಇಬ್ರಿಗೂ ಎರಡುವರೆ ಸಾವಿರ ಎರಡುವರೆ ಸಾವಿರ ಕೊಡ್ತೀನಿ, ಮತ್ತೆ ಟಿಪ್ಸು.
ಏನು?
ಯಪ್ಪ.
ಎರಡು ಸಾವಿರ?
ಹಾ, ಹೊಟ್ಟೆ ಮ್ಯಾಗ ಕುಂತ ಎಲ್ಲಿ ತಿಕ್ಕ್ರಿ
ಹಾ.
ಎದಕ್ಕೆ?
ಇಟ ಕೆಲಸ. ಯಾರ ಗುದ್ದಾಡವಾಗ ಹೋಗಿ ನಡ್ಬೇಕು, ಚಪ್ಪಲ್ ತಿಂದ್ಬಿಡ್ಬೇಕು, ಓಡಿ ಹೋಗ್ಬಿಡ್ತಾರ ಅವ್ರು. ಅವ್ರು ಬಿಡ್ರಿ, ಇವ್ರ ಗದ್ದದ ಚಪ್ಪಲ್ ತಿಂದ್ಯಾ ಜಾತ್ರೆಗೆ ಏನೋ ತುಳು ಬಂದಿದ್ದಾನೆ ಅವ ಅಲ್ಲ ಅವ ಎಲ್ಲಿ ಬೇಕಾದ್ರೆ ಜಂಗಲ್ ಜಲಿ ಬಂದ್ಬಿಡ್ತಾವ. ಟೈಮ್ ಸುಮಾರು ಇಲ್ಲ ನಮ್ಗ ಚಪ್ಪಲ್ ತಿಂದು ರೂಢನೇ ಐತ್ ನಮಗ. ಯಾಕಂದ್ರೆ ಅವಾಗ ಮೀನಾ ತಿಂತೀನಲ್ಲ ನಾನು, ಮುಳ್ಳಿರ್ತಾವ ಅದ್ರಾಗ, ಚಪ್ಪಲ್ ಹಾಕೊಂಡ್ ತಿಂತೀನಿ ನಾನು. ಆ ಮಾಸ್ತರ್ ನನಗೆ ಮೇನ್ ಪಾತ್ರ ಹಾಕ್ಬೇಕು, ಹಾಕ್ಲಿಲ್ಲ ಅಂದ್ರೆ ಅವನಿಗೆ ಗಾಚ ಗಾಚ ಅಲ್ಲೋಮ ನಿಲ್ಲಕ್ಕೆ ಹೋಗಿ ಬರೀ ಗಾಚ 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 ಹೇಳೇ ಬಿಡ್ತೀನಿ. ಜನುಮದ ಗೆಳತಿ ಉಸಿರಿನ ಒಡತಿ ಮರೆತರೆ ನಿನ್ನ ಮರಿವೇನು.